ನಮ್ಮ ಹತ್ರ 100 ರೂಪಾಯಿ ಇದ್ದರೆ ಅದರಲ್ಲಿ ಒಂದು 50 ರುಪೀಸು, 25 ರುಪೀಸು, 30 ರುಪೀಸ್ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಫೇಲ್ಯೂರ್ ಆಗ್ತಾನೆ ಇರುತ್ತೆ. ನಾವೀಗ 10 ಗ್ರಾಮದವನು, ಭಾಳ ಸಣ್ಣ ತಾಲೂಕು ಹೆಡ್ ಕ್ವಾರ್ಟ್ರು. ಅಲ್ಲಿಂದ ಇವತ್ತು ಕೆಸಿನೋ ಇಂಡಸ್ಟ್ರಿನಲ್ಲಿ ಒಂದು ಪಪ್ಪೀಸ್ ಅನ್ನೋ ಒಂದು ಬ್ರ್ಯಾಂಡೇ ಇದೆ. ಪಪ್ಪೀಸ್ ಕೆಸಿನೋ ಗೋಲ್ಡ್, ಪಪ್ಪೀಸ್ ಮರೀನಾ, ಹೀಗೆ ಶ್ರೀಲಂಕಾದಲ್ಲಿದೆ, ಗೋವಾದಲ್ಲಿ ಎರಡು ಕೆಸಿನೋ ಇದೆ, ನೇಪಾಳಲ್ಲಿದೆ, ಜಾರ್ಜಿಯಾದಲ್ಲಿದೆ. ಈಗ ವೆಗಾಸ್ ಒಂದು ಟ್ರೈ ಮಾಡ್ತಾ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂತ ಮುಂದೆ, ಇನ್ನೂ ಗೊತ್ತಿಲ್ಲ. ಸೊ ಫೋರ್ತ್ ಜನ್ರೇಷನ್ ಬಿಸ್ನೆಸ್ಸಲ್ಲಿ ನಾನು ಫೋರ್ತ್ ಜನ್ರೇಷನು. ಸೊ ಫ್ಯಾಮಿಲಿಯಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಬಿಸ್ನೆಸ್ಸಲ್ಲಿ ಇದ್ದಿದ್ದು ಆಗಿದೆ. ಸೊ ಎಲ್ಲ ಒಂದು ಏಜ್ ಬಂದಾಗ ದುಡ್ಡು ಅಂದರೆ ಏನು ಅನ್ನೋದು ಗೊತ್ತಾಗೋ ಟೈಮಿಗೆ ಕರೆಕ್ಟಾಗಿ ರೋಡ್ ಮೇಲೆ ಇದ್ದಿದ್ದಂಥ ಫ್ಯಾಮಿಲಿ ನಾವು. TAT family ಅಂದರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವತ್ತಿನ ಕಾಲಕ್ಕೆ 80ಸಲ್ಲಿ ಬಹಳ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಫ್ಯಾಮಿಲಿ. ಸುಮಾರು ನಮ್ಮದು ಎಕ್ಸ್ಟ್ರಾಕ್ಷನ್ ಇತ್ತು, ರಿಫೈನರಿ, ಕಾಟನ್ ಜಿನ್ನಿಂಗು, ಆಯಿಲ್ ಮಿಲ್ಸು ಎಲ್ಲವನ್ನು ಕಳ್ಕೊಂಡು ರೋಡ್ ಮೇಲೆ ಬಂದಿದ್ದಿದ್ದು. ಸೊ 90s ನನ್ನ ಏಜು ಕರೆಕ್ಟಾಗಿ ನಾನು ವ್ಯಾಪಾರಕ್ಕೆ ಬರುವಂಥ ಟೈಮಿಗೆ ನಾವು ರೋಡ್ ಮೇಲೆ ಇದ್ದಿದ್ದು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು. ಜರ್ನಿಯಲ್ಲಿ ಭಾಳ ಅಪ್ ಆ್ಯಂಡ್ ಡೌನ್ಸ್ ನೋಡಿದ್ವಿ, ಭಾಳಷ್ಟು.